Super super
ಅಣ್ಣ, ಹೆಂಗಿದೆ?
ಸರ್, ಇನ್ನೊಂದು ಮಾತಾಡಂಗಿಲ್ಲ. ರೂಪಂ ವಿಶ್ವಸ್ವರೂಪಂ ಮತ್ತೆ ಆಚೆ ಇದೆ ಮಾತಾಡ. ಕ್ಲೈಮ್ಯಾಕ್ಸ್ ನಿಜವಾಗ್ಲೂ ನನ್ನ ಮಾತು ಹೇಳಾಗಿಲ್ಲ, ಸೂಪರ್ ಆಗಿದೆ ಸರ್, ಅಲ್ಟಿಮೇಟ್. ನಮ್ ಕನ್ನಡಕ್ಕೆ ಒಂದು ಹೆಸರು ಇವ್ರ ಕಡೆಯಿಂದ ಬರ್ತಾ ಇದೆ. ನಮ್ಮ ಅಪ್ಪು ಬಾಸ್ ಆದ್ಮೇಲೆ ನೆಕ್ಸ್ಟ್ ಇವ್ರೇ, ನಮ್ಮ ವಿವಾಹ ಆದ್ಮೇಲೆ ನೆಕ್ಸ್ಟ್ ಇವ್ರೇ.
ತುಂಬಾ ಚೆನ್ನಾಗಿದೆ. ನಮ್ಮೂರ್ನ ನಾವು ಬಿಟ್ಕೊಡೋದಿಲ್ಲ.
ಬಹಳ ಚೆನ್ನಾಗಿದೆ ನಿಜ, ಬಹಳ ಸೂಪರ್. ಅದೇನು ಮಾತಾಡಂಗಿಲ್ಲ, ನೋಡ ಅನುಭವ ಪಡ್ಬೇಕು.
ಕ್ರೇಜಿ ಕ್ರೇಜಿ ಇಷ್ಟೊಂದು ಸೂಪರ್.
ಚೆನ್ನಾಗಿದೆ sir, super super movie sir. ತುಂಬಾ ಖುಷಿ ಆಯ್ತು, ದೇವ್ರನ್ನೇ ನೋಡ್ದಂಗಾಯ್ತು ಸರ್. ತುಂಬಾ ಖುಷಿ, ತುಂಬಾ ಸೂಪರ್ ಆಗಿತ್ತು ಸರ್. ನಾನೇನು ಹೇಳಕ್ಕಾಗಲ್ಲ, ನೋಡಿ ಸರ್ ಮೂವಿ ನೋಡಿ, ಸ್ಪಾಯ್ಲರ್ ಆಗುತ್ತೆ.
ಸರ್ ಹೆಂಗಿದೆ ಸರ್? ಸರ್ ಹೆಂಗಿದೆ ಸರ್?
ಚೆನ್ನಾಗಿದೆ.
ಸರ್ ಹೆಂಗಿದೆ?
ಇನ್ನೊಂದು ದಂಡ ಕತೆ.
ಸರ್
ಚೆನ್ನಾಗಿತ್ತು ಸರ್, ಸೂಪರ್ ಆಗಿತ್ತು.
ಸರ್ ಹೆಂಗಿದೆ?
ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಹೇಗಿದೆ?
ಸೂಪರ್ ಆಗಿದೆ.
ಸರ್ ಹೆಂಗಿದೆ?
ಇದು ಬೆಳಕಲ್ಲ ದರ್ಶನ, ರಿಷಬ್ ಶೆಟ್ಟಿಯ ದರ್ಶನ, ಇದು ಆಕ್ಟಿಂಗ್ ದರ್ಶನ.
ಕ್ಲೈಮ್ಯಾಕ್ಸ್ ಯಾವ ತರ ನೋಡಿದ್ರ?
ಸೂಪರ್ ಇದೆ ಸರ್. ಇವ್ ಇವ್ರು ಹೆಂಗ್ ವಿಜುವಲೈಸ್ ಮಾಡಿದ್ರೆ ಗೊತ್ತಿಲ್ಲ, ಅದು ಮಾತ್ರ ಹೈಲೈಟ್ ಆಗಿದೆ. ಆಕ್ಚುಲಿ ತೌಸಂಡ್ ಕ್ರೋರ್ಸ್ ಹೊಡಿಬೇಕು ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಹೊಡೆಯುತ್ತೆ. ಬೆಸ್ಟ್ ಮೂವಿ ಈ ಟೈಮ್. ಇನ್ನೊಂದು ಹೇಳ್ತೀನಿ, ನ್ಯಾಷನಲ್ ಅವಾರ್ಡ್ ವಿನರ್ಸ್ ಹೋದ್ ಸರಿ ಕೊಟ್ಟಿಲ್ಲ, ಈ ಸರ್ ಕೊಡ್ಲೇಬೇಕು ರಿಷಬ್ ಶೆಟ್ಟಿಗೆ. ಈ ಸರ್ ನ್ಯಾಷನಲ್ ಅವಾರ್ಡ್ ಬರ್ಲೇಬೇಕು.
ಹೋದ್ಸಲ ಕೊಟ್ಟಿದ್ರಣ್ಣ? ಹಾ ಹೌದು. ಮೇಡಮ್ ಹೆಂಗಿದೆ ಪಿಕ್ಚರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ದೈವ ಹೆಂಗೆ, ಮಂಗಳೂರಲ್ಲಿ ದೈವಗಳು ಹೆಂಗೆ ಅಂತ ತೋರಿಸ್ತಾರೆ.
ಕ್ಲೈಮ್ಯಾಕ್ಸ್ ಹೇಗೆ ಅನ್ಸುತ್ತೆ?
ಚೆನ್ನಾಗಿದೆ.
ಸರ್ ಹೆಂಗಿದೆ?
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ಸರ್
ಚೆನ್ನಾಗಿದೆ.
ಸರ್ ಹೆಂಗ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್ ಹೆಂಗಿದೆ ಪಿಕ್ಚರು? ಸರ್ ಹೆಂಗಿದೆ?
ಸರ್ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಹೆಂಗಿದೆ ಸರ್ ಕ್ಲೈಮ್ಯಾಕ್ಸ್?
ಸೂಪರ್ ಆಗಿದೆ. ಕಾಂತಾರಾಗಿನ ಚೆನ್ನಾಗಿದೆ ಇದು.
ಪಾರ್ಟ್ ಒನ್ಗಿಂತ ಚೆನ್ನಾಗಿದೆಯಾ?